ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಝೋಡಿಯಾಕ್ ಸೈನಿನ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯ ಬಗ್ಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯವನ್ನ ತಗೋತಾ ಇದ್ದೀವಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಸೊ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಮೊದಲನೆಯ ಕಾರ್ಡೇ ನಿಮಗೆ ಬಂದಿರುವಂತಹದ್ದು ಚರಿಯೇಟ್ ಕಾರ್ಡ್ ಬರ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ಹಲವಾರು ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಬೇಕಾಗಿರುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಫೋಕಸನ್ನು ಮಾಡಲೇಬೇಕು. ಹಲವಾರು ಆಬ್ಸ್ಟಿಕಲ್ಸ್ಗಳು ನಿಮಗೆ ಬರುತ್ತೆ, ಅಡೆತಡೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ಬಹಳಷ್ಟು ಕಾನ್ಫಿಡೆಂಟ್ ಆಗಿ ನೀವು ಎದುರಿಸಬೇಕಾಗಿರುವ ಸಂದರ್ಭಗಳು ಕೂಡ ಬರುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದೆ. ಯಾಕೆ ಅಂದರೆ ನಿಮ್ಮ ಸಿಚುಯೇಷನ್ಗಳಲ್ಲಿ ಎದುರಿಗಿರುವಂತಹ ವ್ಯಕ್ತಿಗಳು ವಿಭಿನ್ನವಾದಂತಹ ರೀತಿಯಲ್ಲಿ ಇರ್ತಾರೆ. ಯಾಕೆ ಅಂದರೆ ನೀವು ಆಲೋಚನೆಗಳನ್ನ ಮಾಡಿ ನಿರ್ಧಾರಗಳನ್ನ ಮಾಡ್ತಾ ಇರುವಂತಹ ರೀತಿಗೂ ನಿಮ್ಮ ಎದುರುಗಡೆ ಬರ್ತಾ ಇರುವಂತಹ ಸಿಚುಯೇಷನ್ಸ್ಗಳಿಗೂ ವಿರುದ್ಧವಾಗಿರುತ್ತೆ. ಅದಕ್ಕೋಸ್ಕರವಾಗಿಯೇ ನೀವು ಹಲವಾರು ಆಬ್ಸ್ಟಿಕಲ್ಸ್ಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅದೆಲ್ಲವನ್ನ ಎದುರಿಸಿ ನೀವು ಮುಂದೆ ಹೋಗಬೇಕಾಗಿರುವಂತಹ ಪರಿಸ್ಥಿತಿಗಳು ಬರುವಂತಹ ಸಾಧ್ಯತೆಗಳು ಅಕ್ಟೋಬರ್ ಮಂತಿನಲ್ಲಿ ಕನ್ಯಾ ರಾಶಿಯವರಿಗೆ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಫೋರ್ ಆಫ್ ಕಪ್ಸ್ ಬಂದಿರೋದ್ರಿಂದ ರಿಗ್ರೆಟ್ ಫೀಲ್ ಆಗ್ತಾ ಇರುವಂತಹದ್ದು ಕೂಡ ನಿಮಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ರಿಗ್ರೆಟ್ ಫೀಲ್, ಕೆಲವೊಂದು ವಿಚಾರಗಳಲ್ಲಿ ಗಮನವೇ ಕೊಡೋದಿಲ್ಲ ನೀವು. ಯಾರೇ ಏನೇ ಮಾತಾಡಿಸ್ತಾ ಇರಲಿ ಅಥವಾ ಪ್ರೀತಿಯನ್ನ ತೋರಿಸ್ತಾ ಇರಲಿ, ಸೊ ಏನೇ ಮಾಡ್ತಾ ಇದ್ರು ಕೂಡ ನೀವು ಒಂಟಿಯಾಗಿರುವಂತಹ ಬಗ್ಗೆ ಹೆಚ್ಚು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಯಾವುದೋ ಕೆಲವು ವಿಚಾರಗಳಲ್ಲಿ ತುಂಬಾ ಡಿಸಪಾಯಿಂಟ್ಮೆಂಟ್ಗಳು ನಿಮ್ಮಲ್ಲಿ ಇರೋದ್ರಿಂದ ಏನೇ ಮಾತಾಡಿಸ್ತಾ ಇರಲಿ, ಏನೇ ಪ್ರೀತಿಯನ್ನ ತೋರಿಸ್ತಾ ಇದ್ರು ಕೂಡ ಅದ್ಯಾವುದು ನನಗೆ ಬೇಡವೇನೋ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಇರ್ತೀರಾ. ಅದೇ ರೀತಿಯ ಮೂಮೆಂಟ್ಸ್ಗಳನ್ನೇ ನೀವು ಮಾಡುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಆ ರೀತಿ ಮಾಡ್ತಿರ್ತೀರಾ ಅಂದ್ರೆ ಮೆಂಟಲ್ ಕ್ಲಾರಿಟಿಗಳು ಬೇಕು ನನಗೆ. ಸೊ ಏನಾಗ್ತಾ ಇದೆ, ಯಾಕೆ ಈ ರೀತಿ ಎಲ್ಲವೂ ಕೂಡ ಅವ್ಯವಸ್ಥೆಗಳ ಹಂತಕ್ಕೆ ಹೋಗ್ತಾ ಇದೆ, ಯಾವುದಕ್ಕೂ ಕೂಡ ಕ್ಲಾರಿಟಿಗಳೇ ಸಿಗ್ತಾ ಇಲ್ವಲ್ಲ, ನನ್ನ ಪ್ರೊಟೆಕ್ಷನ್ಸ್ಗಳನ್ನ ನಾನು ಹೇಗೆ ಮಾಡ್ಕೊಳ್ಳುವಂತಹದ್ದು ಅನ್ನುವಂತಹ ಆಲೋಚನೆಗಳನ್ನ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಯೂನಿವರ್ಸಲ್ಲಿ ಕೆಲವೊಬ್ಬರಿಗೆ ಲೀಗಲ್ ಮ್ಯಾಟರ್ಸ್ಗಳ ಕಡೆಗೂ ಕೂಡ ನೀವು ಆಲೋಚನೆಯನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಮಾತ್ರ ಲೀಗಲ್ ಕಾನೂನಿನ ಬಗ್ಗೆ ಆಲೋಚನೆಗಳನ್ನ, ಕಾನೂನಿನ ವಿಚಾರಗಳ ಬಗ್ಗೆ ಹೆಚ್ಚು ಕ್ಲಾರಿಟಿಯನ್ನ ತಗೊಳ್ಳುವಂತಹ ಪ್ರಯತ್ನಗಳನ್ನ ಕನ್ಯಾ ರಾಶಿಯವರು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಹರ್ಮೆಟ್ ಕಾರ್ಡ್ ಬರ್ತಾ ಇರೋದ್ರಿಂದ ಸೋಲ್ ಸರ್ಚಿಂಗ್ ಗಳ ಬಗ್ಗೆಯೂ ಕೂಡ ಆಲೋಚನೆಗಳನ್ನ ಮಾಡ್ತಾ ಇರ್ತೀರಾ. ನಿಮ್ಮ ಅಂತರಾತ್ಮದಲ್ಲಿ ಗೈಡೆನ್ಸ್ ಗಳನ್ನ ಪಡ್ಕೊಳ್ಳೋ ಪ್ರಯತ್ನಗಳನ್ನ ಕೂಡ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಷ್ಟರಲ್ಲಿಯೂ ಹೇಳೋದಾದ್ರೆ ಅಕ್ಟೋಬರ್ ಮಂತಿನಲ್ಲಿಯೇ ಒಬ್ಬರೇ ಕೂತ್ಕೊಂಡು ಹೆಚ್ಚು ಆಲೋಚನೆಗಳನ್ನ ಮಾಡ್ತೀರಾ. ಯಾವುದೋ ಒಂದು ವಿಚಾರವನ್ನ ತಲೆಯಲ್ಲಿ ಇಟ್ಕೊಂಡು ಒಂಟಿಯಾಗಿ ಕೂತ್ಕೊಂಡು ಸೋಲ್ ಸರ್ಚಿಂಗ್ ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಹ್ಯಾಂಗ್ಡ್ ಮ್ಯಾನ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಸಿಚುಯೇಷನ್ಸ್ ಗಳನ್ನ ನೀವು ಪಾಸ್ ಅನ್ನಲ್ಲಿ ಇಡ್ತೀರಾ. ಅಂದ್ರೆ ಯಾವುದನ್ನು ಕೂಡ ಇದ್ದಕ್ಕಿದ್ದ ಹಾಗೆ ನೀವು ಮೂವ್ಮೆಂಟ್ಸ್ ಗಳನ್ನ ತಗೊಳ್ಳೋದಿಲ್ಲ, ಆಕ್ಷನ್ಸ್ ಗಳನ್ನ ನೀವು ತಗೊಳ್ಳೋದಿಲ್ಲ ಅಕ್ಟೋಬರ್ ಮಂತಿನಲ್ಲಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ನಿಮ್ಮ ಫೀಲಿಂಗ್ಸ್ ಗಳಲ್ಲಿ ಟ್ರ್ಯಾಪ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವಾಗ ನೀವೇ ಸಮಾಧಾನವಾಗಿ ಇರೋದಿಲ್ವೋ ನೀವು ಯಾವುದರ ಬಗ್ಗೆಯೂ ಕೂಡ ಗಮನವನ್ನ ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಮದೇ ಆದಂತಹ ರೀತಿಯಲ್ಲಿ ಹೊಸ ದೃಷ್ಟಿಕೋನದಲ್ಲಿ ಸಿಚುಯೇಷನ್ಸ್ ಗಳನ್ನ ನೋಡೋದ್ರಿಂದ ಸದ್ಯಕ್ಕೆ ನೀವು ಕೆಲವೊಂದು ವಿಚಾರಗಳ ಆಕ್ಷನ್ಸ್ ಅನ್ನ ತಗೊಳ್ಳೋದನ್ನ ಪಾಸಿನಲ್ಲಿ ಇಟ್ಟಿರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಜಸ್ಟಿಸ್ ಕಾರ್ಡ್ ಬರ್ತಾ ಇರೋದ್ರಿಂದ ಮತ್ತೆ ನಿಮಗೆ ಗುಡ್ ಕರ್ಮಾಸ್ ಮತ್ತು ಬ್ಯಾಡ್ ಕರ್ಮಾಸ್ಗಳ ಬಗ್ಗೆ ಯೋಚನೆಗಳನ್ನ ಮಾಡುವಂತಹ ಕೆಲವು ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಲೀಗಲ್ ಆಕ್ಷನ್ಸಿನ ಕಡೆಗೆ, ಲೀಗಲ್ ಮ್ಯಾಟರ್ಸಿನ ಕಡೆಗೆ ಹೆಚ್ಚು ಗಮನವನ್ನ ಕನ್ಯಾ ರಾಶಿಯವರು ಕೊಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಲವಾರು ವಿಚಾರಗಳು ನಿಮ್ಮ ತಲೆಯಲ್ಲಿ ಇಟ್ಕೊಂಡಿರುವಂತಹದ್ದು, ಮತ್ತೆ ಯಾರು ಏನೇ ಮಾತಾಡಿಸ್ತಾ ಇದ್ರು ಕೂಡ ನಾನು ಏನ್ ಯೋಚನೆ ಮಾಡ್ತಾ ಇದ್ದೀನೋ ಅದು ಕರೆಕ್ಟ್ ಆಗಿ ವರ್ಕ್ ಆಗತ್ತಾ ಅಥವಾ ಅದರ ಬಗ್ಗೆ ನಾನು ಮಾಹಿತಿಯನ್ನ ತಗೋಬೇಕಾ, ಇನ್ನಷ್ಟು ಏನ್ ಕೆಲಸಗಳನ್ನ ನಾನು ಮಾಡ್ಬೇಕು ಅನ್ನುವಂತಹ ಆಲೋಚನೆಗಳಲ್ಲೇ ಇರ್ತೀರ. ಯಾವ ಆಲೋಚನೆಗಳನ್ನ ಮಾಡಿದ್ರು ಕೂಡ ಕೆಲವೊಂದರಲ್ಲಿ ನೀವು ಸ್ಟ್ರಕ್ ಆಗ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯೋಚನೆಗಳನ್ನ ಮಾಡುವಂತಹ ರೀತಿಗೂ ಆಕ್ಷನ್ಸ್ ಅನ್ನ ತಗೊಳ್ಳೋದಕ್ಕೆ ಹೋದಾಗ ಆಕ್ಷನ್ಗಳಲ್ಲಿ ಪಾಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯೋಚನೆಗಳನ್ನ ಮಾಡಬಹುದೇ ಹೊರತು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಾಗ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ಗಳು ಅಕ್ಟೋಬರ್ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಿಮ್ಮ ಲೈಫಿನಲ್ಲಿ ಯಾವುದೇ ಕೆಲಸಗಳನ್ನ ನೀವು ಮಾಡ್ತಾ ಇದ್ರು ಸ್ವಲ್ಪ ಅಡೆತಡೆಗಳು ಇರತ್ತೆ. ಯಾವುದಕ್ಕೂ ಕೂಡ ನೀವು ಗಮನವನ್ನು ಕೊಡುವಂತಹ ಪರಿಸ್ಥಿತಿಗಳಲ್ಲಿ ಇರೋದಿಲ್ಲ. ಯಾಕೋ ಕೆಲವು ವಿಚಾರಗಳಲ್ಲಿ ರಿಗ್ರೆಟ್ ಫೀಲ್ ಅನ್ನ ಮಾಡ್ತಾ ಇರ್ತೀರಾ, ಯಾವುದೋ ಮೆಂಟಲ್ ಕ್ಲಾರಿಟಿಗೋಸ್ಕರ ಒದ್ದಾಡ್ತಾ ಇರ್ತೀರಾ, ಒಂಟಿಯಾಗಿ ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೋಬೇಕಂದ್ರೆ ಅಲ್ಲಿ ಸ್ಟ್ರಕ್ ಆಗ್ತೀರಾ. ಮತ್ತೆ ಕಾನೂನಿನ ವಿಚಾರಗಳಿಗೆ ಸಂಬಂಧಿಸಿದಂತೆ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಳೋ ಪ್ರಯತ್ನಗಳನ್ನ ಕನ್ಯಾ ರಾಶಿಯವರು ಅಕ್ಟೋಬರ್ ಮಂತಿನಲ್ಲಿ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಕನ್ಯಾ ರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯವಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.